ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 9ನೇ ತರಗತಿ ಪಾಠ 2 ಬೆಡಗಿನ ತಾಣ ಜಯಪುರ ಶಿವರಾಮ್ ಕಾರಂತ್ ಬರೆದಿರುವಂಥ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಕ್ವಶನ್ ಪೇಪರ್ ವಿತ್ ಆನ್ಸರ್ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಬೆಡಗಿನ ತಾಣ ಜಯಪುರ ಶಿವರಾಮ್ ಕಾರಂತ್ ಬರೆದಿರುವಂಥ ಈ ಕೆಳಗಿನ ಹೇಳಿಕೆಗಳಿಗೆ ಅಪೂರ್ಣ ಹೇಳಿಕೆಗಳಲ್ಲಿ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೆಯದು ಪ್ರಶ್ನೆ 1, ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ. ಈ ವಾಕ್ಯದಲ್ಲಿರುವ ಕ್ರಿಯಾಪದ ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ. ಇಲ್ಲಿ ಉತ್ತರ ಉಂಟು ಮಾಡಲಿ. ಎರಡನೇದು ಪ್ರಶ್ನೆ 2, ನಿಷೇಧಾರ್ಥ ಕ್ರಿಯಾಪದ ಉದಾಹರಣೆಯಾಗಿದೆ. ತಿನ್ನನ್ನು, ತಿನ್ನಲಿ, ತಿಂದನು, ತಿನ್ನುತ್ತಾನೆ. ಇಲ್ಲಿ ತಿನ್ನನು ಅಂದರೆ ಇಲ್ಲಿ ಒಂದನೇದು. ಪ್ರಶ್ನೆ 3, ಗುಂಪಿಗೆ ಸೇರದ ಪದ. ಗುಂಪಿಗೆ ಸೇರದ ಪದ ಉತ್ಸಾಹ, ಉಪಮಾ, ಮಂದಾನಿಲ, ಲಲಿತ. ಉಪಮಾ. ಪ್ರಶ್ನೆ 4, ಲಕ್ಕೋಪಲಕ್ಷ ಇಲ್ಲಿ ಉಂಟಾಗಿರುವ ಸಂಧಿ ಗುಣಸಂಧಿ, ಸುವರ್ಣ ದೀರ್ಘ ಸಂಧಿ, ಲೋಪಸಂಧಿ, ವೃದ್ಧಿ ಸಂಧಿ. ಇದರಲ್ಲಿ ಗುಣಸಂಧಿ. ಇಲ್ಲಿ ಒಂದನೇದು ಗುಣಸಂಧಿ ಉತ್ತರ. ಪ್ರಶ್ನೆ 5, ಬಣ್ಣ ಬಣ್ಣ ಈ ಪದಗಳ ವ್ಯಾಕರಣಾಂಶಕ್ಕೆ ಸೇರಿದೆ. ಎ ದ್ವಿರುಕ್ತಿ, ಅನುಕರಣವಾಯ, ಜೋಡಿ ನುಡಿಗಳು, ನುಡಿಗಟ್ಟು. ಇಲ್ಲಿ ದ್ವಿರುಕ್ತಿ ಉತ್ತರವಾಗಿದೆ. ಪ್ರಶ್ನೆ 6, ನೀರನ್ನು ಪದದಲ್ಲಿರುವ ವಿಭಕ್ತಿಯ ಪ್ರತೆ ಪ್ರಥಮ, ದ್ವಿತೀಯ, ಪಂಚಮಿ, ಸಪ್ತಮಿ. ಇಲ್ಲಿ ದ್ವಿತೀಯ ಉತ್ತರವಾಗಿದೆ. ಪ್ರಶ್ನೆ 7, ನಡುಬಾನು ಈ ಪದ ಸಮಾಸಕ್ಕೆ ಸೇರಿದೆ. ತತ್ಪುರುಷ ಸಮಾಸ, ಕರ್ಮಧಾರೆ ಸಮಾಸ, ಅಂಶಿ ಸಮಾಸ, ಗಮಕ ಸಮಾಸ. ಇಲ್ಲಿ ಉತ್ತರ ಅಂಶೀಯ ಸಮಾಸವಾಗಿದೆ. ಸಿ ಉತ್ತರ ಅಂಶೀಯ ಸಮಾಸವಾಗಿದೆ. ಪ್ರಶ್ನೆ 11, ಈ ಕೆಳಗಿನೊಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧವನ್ನು ಪದ ಬರೆಯಿರಿ. ಪ್ರಶ್ನೆ ತಿನ್ನನು ನಿಷೇಧಾರ್ಥಕ, ತಿಂದನು ಸಂಭವನಾರ್ಥಕ. 9, ರಾಜ ರಾಯ ಶೃಂಗಾರ ಸಿಂಗಾರ. ಉಸುಬು ಉಸುಕು ಮುಂಡಾಸು ತಲೆ ಮೇಲೆ ಸುತ್ತಿಕೊಂಡುಕೊಳ್ಳುವಂತಹ ಒಂದು ಉದ್ದವಾದ ಬಟ್ಟೆ. ಕುವೆಂಪು ಶ್ರೀರಾಮಾಯಣ ದರ್ಶನಂ, ಶಿವರಾಮ್ ಕಾರಂತ್ ಮೂಕಜ್ಜಿ ಕನಸುಗಳು. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 12, ರೈಗಳ ಮನೆ ಎಂಥ ಪ್ರದೇಶದಲ್ಲಿತ್ತು? ಉತ್ತರ, ಹೊರಗಡೆ 4 ಸುತ್ತಲೂ ಉಸುಕು ಹರಡಿದ ಮರುಭೂಮಿಯಲ್ಲಿನ ರೈಗಳ ಮನೆಯಿತ್ತು. ಪ್ರಶ್ನೆ 13, ಲೇಖಕರಿಗೆ ಜೈಪುರದ ಮನೆಗಳ ಮೇಲೆ ಮೋಹವಿಕೆ. ಉತ್ತರ, ಜೈಪುರದಲ್ಲಿನ ಒಂದೊಂದು ಮನೆಯ ಒಂದೊಂದು ಶೈಲಿಯನ್ನು ಒಂದೊಂದು ದೇಶಕ್ಕೂ ಆಗಿ ಕಾಣಿಸುವುದಿಲ್ಲ. ಆದ್ದರಿಂದ ಲೇಖಕರಿಗೆ ಅವುಗಳ ಮೇಲೆ ಮೋಹವಿತ್ತು. ಪ್ರಶ್ನೆ 14, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳ ಇಷ್ಟ? ಉತ್ತರ, ಜಯಪುರದ ಜನರಿಗೆ ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳ ಇಷ್ಟ. ಪ್ರಶ್ನೆ 15, ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಉತ್ತರ, ಜಯಪುರದ ಪೂರ್ವದ ರಾಜಧಾನಿ ಅಂಬೇರ್. ಪ್ರಶ್ನೆ 16, ಲೇಖಕರಿದ್ದ ಹಂಬಲವೇನು? ಉತ್ತರ, ಲೇಖಕರಿಗೆ ಜಯಪುರದಲ್ಲಿ ಜಾನಪದ ನೃತ್ಯ ನೋಡಬೇಕೆಂಬ ಹಂಬಲವಿತ್ತು. ಪ್ರಶ್ನೆ 17, ಲೇಖಕರ ಜಯಪುರದ ಭೇಟಿ ಎಷ್ಟನೆಯದಾಗಿತ್ತು? ಉತ್ತರ, ಲೇಖಕರ ಜಯಪುರದ ಭೇಟಿ ಎರಡನೆಯದಾಗಿತ್ತು. ಪ್ರಶ್ನೆ 18, ಕಾರಂತರು ಹೇಳುವಂತೆ ತಣ್ಣೀರು ಮೀಯುವ ಅಭ್ಯಾಸ ಯಾರದು? ಉತ್ತರ, ತಣ್ಣೀರು ಮೀಯುವ ಅಭ್ಯಾಸ ಶ್ರೀಪತಿಯವರಾಗಿದ್ದಾಗಿತ್ತು. ಪ್ರಶ್ನೆ 19, ಮಿತ್ರ ರೈಗಳಿಗೆ ಯಾವ ದರ ಅರಿವಿರಲಿಲ್ಲ? ಉತ್ತರ, ಮಿತ್ರ ರೈಗಳಿಗೆ ಅಂಬೇರ್ ಮತ್ತು ಜಯಪುರ ನಡುವೆ ಸಿಟಿ ಬಸ್ ನಡೆಯುತ್ತಿತ್ತು ಎಂಬುದರ ಅರಿವು ಇರಲಿಲ್ಲ. ಪ್ರಶ್ನೆ 20, ಬಣ್ಣಗಾರರ ತವರೂರು ಯಾವುದು? ಉತ್ತರ, ಜಯಪುರ ಬಣ್ಣಗಾರರ ತವರೂರು. ಪ್ರಶ್ನೆ 21, ಲೇಖಕರ ಮೊದಲನೇ ಭೇಟಿಯಲ್ಲಿ ಅಂಬೇರದ ಗುಡಿಗೋಪುರ ಹೇಗಿತ್ತು? ಉತ್ತರ, ಲೇಖಕರ ಮೊದಲ ಭೇಟಿಯಲ್ಲಿ ಅಂಬೇರದ ಗುಡಿಗೋಪುರಗಳು ಗೂಬೆಗಳ ಮನೆಗಳಾಗಿದ್ದವು. ಪ್ರಶ್ನೆ 22, ಅಂಬೇರದ ಅರಮನೆಯು ಒಳಾಂಗಣ ಯಾವ ಕಲ್ಲಿನ ಬಳಕೆಯಿಂದ ರಚಿತವಾಗಿದೆ? ಉತ್ತರ, ಅಂಬೇರದ ಅರಮನೆಯ ಒಳಾಂಗಣ ಹಾಲುಗಲ್ಲಿನಿಂದ ರಚಿತವಾಗಿದೆ. ಪ್ರಶ್ನೆ 23, ಮೀರಾಬಾಯಿ ಯಾರನ್ನು ಪೂಜಿಸುತ್ತಿದ್ದಳು? ಉತ್ತರ, ಮೀರಾಬಾಯಿ ಗಿರಿಧರನಾಗವನ್ನು ಪೂಜಿಸುತ್ತಿದ್ದಳು. ಪ್ರಶ್ನೆ 24, ರಜಪೂತಾನ ಸ್ತ್ರೀಯರಿಗೆ ಬಣ್ಣದ ಬಗೆಗೆ ಪ್ರೇರಣೆ ಉಂಟಾಗಲು ಕಾರಣವಾದ ಪಕ್ಷಿ ಯಾವುದು? ಉತ್ತರ, ರಜಪೂತಾನ ಸ್ತ್ರೀಯರಿಗೆ ಬಣ್ಣದ ಬಗೆಗೆ ಪ್ರೇರಣೆ ಉಂಟಾಗಲು ಕಾರಣವಾದ ನವಿಲು. ಪ್ರಶ್ನೆ 25, ಪುರಾತನ ಖಗೋಳ ವಿಜ್ಞಾನ ಪರಿಶೀಲನಾಲಯ ಯಾವುದು? ಉತ್ತರ, ಪುರಾತನ ಖಗೋಳ ವಿಜ್ಞಾನ ಪರಿಶೀಲನಾಲಯ ಜಂತ್ರ ಮಂತ್ರ. ಪ್ರಶ್ನೆ 26, ಲೇಖಕರಿಗೆ ಜಯಪುರದ ಜಾನಪದ ನೃತ್ಯ ನೋಡಲು ವ್ಯವಸ್ಥೆ ಮಾಡಿದವರು ಯಾರು? ಉತ್ತರ, ಲೇಖಕರಿಗೆ ಜಯಪುರದ ಜಾನಪದ ನೃತ್ಯ ನೋಡಲು ವ್ಯವಸ್ಥೆ ಮಾಡಿದವರು ಚೀಫ್ ಇಂಜಿನಿಯರ್ ಗೋಪಿನಾಥ್ ರಾಯರು. ಪ್ರಶ್ನೆ 27, ಯಾವ ಸಮಯದಲ್ಲಿ ಅಂಬೇರದ ಬೆಟ್ಟ ಗುಡ್ಡ ಕಣಿವೆಗಳು ಮೋಹಕತೆಯನ್ನು ತಾಳುತ್ತವೆ? ಉತ್ತರ, ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಅಂಬೇರದ ಬೆಟ್ಟ ಗುಡ್ಡ ಕಣಿವೆಗಳು ಮೋಹಕತೆಯನ್ನು ತಾಳುತ್ತವೆ. ಈ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 28, ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ. ಉತ್ತರ, ಜಯಪುರದ ಬೀದಿಗಳು ಬಹಳ ಅಗಲವಾಗಿಯೂ ನೇರವಾಗಿಯೂ ಇವೆ. ಬಹು ದೂರದಿಂದ ಕಾಣಿಸುವ ಅಂಗಡಿ ಮನೆಗಳ ದೇಸಿ ವಾಸ್ತು ರಚನೆ ಚೆನ್ನಾಗಿ ಶೋಭಿಸುತ್ತವೆ. ಅಲ್ಲಿನ ಒಂದೊಂದು ಮನೆ ಒಂದೊಂದು 29 ಪ್ರಶ್ನೆ, ಲೇಖಕರ ಮೊದಲ ಅಂಬೇರ್ ಭೇಟಿಗೂ ಇತ್ತೀಚಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು? ಉತ್ತರ, ಶಿವರಾಮ್ ಕಾರಂತರು ಈ ಹಿಂದೆ ಅಂಬೇರಕ್ಕೆ ಹೋಗಿದಾಗ ಅಲ್ಲಿ ಜನವಸತಿ ಇದ್ದಿರಲಿಲ್ಲ. ಅಲ್ಲಿನ ಹಲವಾರು ಪ್ರಾಚೀನ ಗುಡಿಗೋಪುರಗಳು ಗೂಬೆಗಳ ಮನೆಗಳಾಗಿದ್ದವು. ಆದರೆ ಈಗ ಹಾಗಿಲ್ಲ. ನೂರಾರು ಸಿಂಧಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿವೆ. ಪ್ರಶ್ನೆ 30, ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿ. ಉತ್ತರ, ಅಂಬೇರ್ ಅರಮನೆಯ ಆವರಣದ ಹಿಂದುಗಡೆ ತಗ್ಗಿನಲ್ಲಿ ಮೀರಾಬಾಯಿ ದೇವಾಲಯವಿದೆ. ಮೀರಾಬಾಯಿ ಗಿರಿಧರ ನಾಗವನ್ನು ಪೂಜಿಸುತ್ತಿದ್ದಳು ಸ್ಥಳವಿದು. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ ನವರಂಗಗಳಿಗೆ ಗುಡಿಯು ಸೊಬಗಿನಿಂದ ಕೂಡಿದೆ. ಪ್ರಶ್ನೆ 31, ಲೇಖಕರು ನೋಡಿದ ಜನಪದ ನೃತ್ಯ ಸೊಬಗನ್ನು ಚಿತ್ರಿಸಿ. ಉತ್ತರ, ಜಯಪುರ ಜಾನಪದ ನೃತ್ಯ ಅಲ್ಲಿನ ಜನಸಾಮಾನ್ಯರ ನೃತ್ಯವಾಗಿತ್ತು. ಇವರು ಯೌವನಸ್ಥರು ಸ್ತ್ರೀಯರ ಉಡುಗೆ ಉಟ್ಟಿದರು. ಮಾರವಾಡಿ ಸ್ತ್ರೀಯರಂತೆ ತಲೆಗೆ ಸೆರಗು ಹಾಕಿಕೊಂಡು ಮುಖ ತೋರಿಸದೆ ಕುಣಿಯತೊಡಗಿದರು. ಅವರು ಕಾಲಿನ ನಡಿಗೆಯಲ್ಲೂ ಕೈಗಳ ಚಲನೆಯಲ್ಲೂ ಜಾಣ್ಮೆ ಚೆಲುವೆಗಳೆರಡೂ ಇದ್ದವು. ಪ್ರಶ್ನೆ 32, ಕಾರಂತರು ಮತ್ತು ಶ್ರೀಪತಿಯವರ ಸ್ನಾನದ ಪ್ರಸಂಗವನ್ನು ವಿವರಿಸಿ. ಉತ್ತರ, ಮಿತ್ರರೈಗಳ ಮನೆ ಪ್ರದೇಶವು ಸುತ್ತಲೂ ಉಸುವಿನಿಂದ ಕೂಡಿದ್ದು. ಮಧ್ಯಾಹ್ನದ ವೇಳೆ ನೆಲೆಯ ನೀರು ಕಾದು ಬಿಸಿ ನೀರಾಗಿತ್ತು. ಕಾರಂತರು ಬಿಸಿ ನೀರಿನ ಸ್ನಾನ ಮಾಡುವ ಅಭ್ಯಾಸವುಳ್ಳವರಾಗಿದ್ದರು. ಅವರ ಮಿತ್ರರಾದ ಶ್ರೀಪತಿಯವರು ತಣ್ಣೀರ ಸ್ನಾನದ ಅಭ್ಯಾಸದವರು. ಹಾಗಾಗಿ ಅವರು ಬಿಸಿಯಾದ ನೀರನ್ನು ಹರಿಸಿ ಸ್ನಾನ ಮಾಡಬೇಕಾಗಿ ಬಂತು. ಪ್ರಶ್ನೆ 33, ಜಯಪುರದ ಹೆಂಗಸರು ಮತ್ತು ಗಂಡಸರು ಉಡುಪಿನ ವಿಶೇಷತೆಗಳೇನು? ಉತ್ತರ, ಜಯಪುರದ ಜನರು ಬಣ್ಣದ ಬಗೆಗೆ ಬಹಳ ಮೋಹವುಳ್ಳವರು. ಇಲ್ಲಿನ ಹೆಂಗಸರು ರಂಗು ರಂಗಿನ ಲಂಗ, ಪೈಜಾಮ, ಸೀರೆ, ರವಿಕೆ ಮೇಲುದೆ ತೊಡುವ ಅಭ್ಯಾಸದವರು. ನಿತ್ಯವೂ ಅವರ ಬಟ್ಟೆಗಳ ಹೋಳಿ ಹುಣ್ಣಿಮೆಯ ಆಚರಣೆ ಮಾಡಿದವರಂತೆ ಕಾಣುತ್ತದೆ. ಗಂಡಸರು ರಂಗುರಾಯರೇ ನಿತ್ಯ ಅವರ ಬಟ್ಟೆಗಳು ಹೋಳಿ ಹುಣ್ಣಿಮೆ ಆಚರಣೆ ಮಾಡಿರುವಂತೆ ಕಾಣುತ್ತದೆ. ಗಂಡಸರು ರಂಗುರಾಯರೇ ಅವರ ಪಂಚೆ ಅಂಗಿಗಳಲ್ಲಿ ರಂಗು ಕಾಣಿಸದಿದ್ದರೂ ಮುಂಡಾಸಿನ 30 ಮೋಳಗಳಲ್ಲಿನ 300 ಬಣ್ಣ ಮೆರೆಸುವುದುಂಟು. ಪ್ರಶ್ನೆ 34, ಅಂಬೇರದಲ್ಲಿನ ಪುಟ್ಟ ಕೆರೆ ಮತ್ತು ಉದ್ಯಾನವನ್ನು ವಿಶೇಷತೆ ತಿಳಿಸಿ. ಉತ್ತರ, ಅಂಬೇರದ ಬುಡದಲ್ಲಿ ಒಂದು ಪುಟ್ಟ ಕೆರೆ. ಕೆರೆಯ ನೋಟ ಸುಂದರವಾಗಿತ್ತು. ಸುತ್ತಲಿನ ಮರಗಳಲ್ಲಿ ಎಳೆ ಹಸಿರು ತಳಿರುಗಳ ಚಿಗುರಿದ್ದು ಮರಗಳು ಹಚ್ಚಗೆ ಕಾಣಿಸುತ್ತಿದ್ದವು. ಮುಂದೆ ಸುಂದರ ಉದ್ಯಾನವಿದ್ದು ಕೆಂಪು ಕಲ್ಲಿನ ಹಳೆಯ ಕಾಲದ ಸುಂದರ ಪ್ರತಿಮೆಗಳು, ರಜಪೂತ್ ಕೆತ್ತನೆಯ ಸರಳತೆ, ವೈಖರಿ, ಭವ್ಯತೆ ಕಾಣಬಹುದು.
ಪ್ರಶ್ನೆ 35, ಅಂಬೇರದ ಅರಮನೆಯ ಅಂತಃಪುರವನ್ನು ಕುರಿತು ಬರೆಯಿರಿ. ಉತ್ತರ: ಅಂಬೇರ ಅರಮನೆಯ ಮೊದಲನೇ ಅಂತಸ್ತಿನಲ್ಲಿ ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ಚಿತ್ರ ವಿಚಿತ್ರ ಪ್ರತಿರೂಪವನ್ನು ನಿರ್ಮಿಸಿ ಅಲಂಕರಿಸಿದಂತಹ ಕಂಬ ಮುಚ್ಚಿಕೆಗಳ ರಚನೆಯಾಗಿದ್ದು, ಕತ್ತಲೆಯಲ್ಲಿ ದಿವ್ವಿಗೆ ಹೊತ್ತಿಸಿದಾಗ ಪ್ರತಿಬಿಂಬಿದಾಗಿ ಚಾವಡಿಗೆ ನಕ್ಷತ್ರ ಲೋಕ ಸೊಬಗು ಬರುತ್ತದೆ. ಪ್ರಶ್ನೆ 36, ಲೇಖಕರು ಹೇಳುವಂತೆ ಅಂಬೇರಿನಲ್ಲಿನ ಪಾನೀಯನ್ನು ಹೇಗಿತ್ತು? ಉತ್ತರ: ಬೆಟ್ಟದಿಂದ ಇಳಿದು ಬಾಯಾರಿಂದ ಲೇಖಕರು ಬಣ್ಣ ಬಣ್ಣದ ಸೋಡಾ ಲೆಮನ್ ವೇಳೆ ಕುಡಿದರು. ಬಣ್ಣದ ಅಪಾರ ಮೋಹವಿರುವ ಅಲ್ಲಿನ ಜನ ಸೋಡಾ ಲೆಮನ್ಗಳಿಗೂ ಉಡುಪಿನ ರಂಗವನ್ನು ಕೊಟ್ಟಿದ್ದಾರೆ. ಅದನ್ನು ಕಂಡ ಲೇಖಕರಿಗಿದು ಪಾನೀಯೋ ಶಾಯಿಯೋ ಎಂಬ ಭ್ರಮೆ ಉಂಟಾಯಿತು. ಜಯಪುರದ ಹೊಲಗದ್ದೆಗಳ ನೋಟ ಮತ್ತು ಅದರ ಬಗ್ಗೆ ಲೇಖಕರ ಅಭಿಪ್ರಾಯವನ್ನು ತಿಳಿಸಿ. ಉತ್ತರ: ಅಂಬೇರದಿಂದ ಗೋಧೂಳಿ ಸಮಯದಲ್ಲಿ ಮನೆಗೆ ಹಿಂದಿರುಗಿ ಲೇಖಕರಿಗೆ ಅಲ್ಲಿನ ಹೊಲ ಗದ್ದೆಗಳಲ್ಲಿ ಕೋಳಿ ಕಾಗೆಗಳಿಗಿಂತ ಅಗ್ಗವಾಗಿ ನವಿಲಿನ ಹಿಂಡು ಕಾಣಿಸಿತ್ತು. ಜಯಪುರ ಜನರಿಗೆ ಬಣ್ಣದ ಕಣ್ಣು ಹುಟ್ಟಲು ಈ ನವಿಲುಗಳೇ ಕಾರಣ, ಪ್ರೇರಣೆ ಎಂದಿದ್ದಾರೆ. ಈ ಕೆಳಗಿನ ಕೃತಿ ಸಾಹಿತ್ಯ ಕಾಲಕೃತಿ ಬಿರುದುಗಳನ್ನು ಲೇಖಕರ ಪರಿಚಯ ಬರೆಯಿರಿ. ಶಿವರಾಮ್ ಕಾರಂತ್ ಲೇಖಕರ ಪರಿಚಯ. ಶಿವರಾಮ್ ಕಾರಂತರು 1902ರಲ್ಲಿ ಉಡುಪಿ ಜಿಲ್ಲೆಯ ಕೋಟದಲ್ಲಿ ಜನಿಸಿದರು. ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿರುವ ಇವರು ಚೋಮನದುಡಿ, ಮರಳಿನ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲೆ, ಹಸಿವು ಹಾವು, ಮೂಕಜ್ಜಿ ಕನಸುಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳನ್ನು ಲಭಿಸಿವೆ. ಈ ಕೆಳಗಿನ ಸಂದರ್ಭ ಸಾಹಿತ್ಯ ವಿವರಿಸಿ. 1 39, ಅಲ್ಲಿ ಮಧ್ಯಾಹ್ನ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿಲ್ಲ. ಉತ್ತರ ಆಯ್ಕೆ ವಾಕ್ಯವನ್ನು ಶಿವರಾಮ್ ಕಾರಂತರು ಬರೆದಿರುವ ಒಲುವಿನಿಂದ ಬುರಾಮಕ್ಕೆ ಪ್ರವಾಸ ಕಥನದ ಬೆಡಗಿನ ತಾಣ ಜಯಪುರ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕಾರಂತರು ಜಯಪುರದ ಸ್ನೇಹಿತರಾದ ರೈಗಳ ಮನೆಗೆ ಬಂದಾಗ ಆ ಮನೆಯ ಸುತ್ತಲೂ ಮರಳಿನ ಉಸುಬಿನಿಂದ ಕೂಡಿದ್ದಾಗಿದ್ದು, ಬಿಸಿಲಿನಲ್ಲಿ ನಲ್ಲಿಯ ನೀರು ಕಾದು ಬಿಸಿಯಾಗಿರುತ್ತು ಮತ್ತು ಹೇಳಿದ ಸಂದರ್ಭದಲ್ಲಿ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಮರುಭೂಮಿಯಲ್ಲಿನ ವಾತಾವರಣ ಪರಿಸ್ಥಿತಿ ಹೇಳುತ್ತಾ ನಲ್ಲಿ ನೀರು ಕಾಯಿಸದೆ ಬಿಸಿಯಾಗುತ್ತಿತ್ತು ಎಂದು ತಿಳಿದು ಇದರ ಸ್ವಾರಸ್ಯವಾಗಿದೆ. ಪ್ರಶ್ನೆ 40, ಪ್ರಾಚೀನ ಗುಡಿ ಗೋಪುರಗಳ ಗೂಬೆಗಳ ಮನೆಗಳಾಗಿದ್ದವು. ಉತ್ತರ: ಸಂದರ್ಭ: ಶಿವರಾಮ್ ಕಾರಂತರು 15 ವರ್ಷಗಳ ಹಿಂದೆ ಜೈಪುರದ ಅಂಬೇರಕ್ಕೆ ಭೇಟಿ ನೀಡಿದಾಗ ಅಲ್ಲಿನ ಪ್ರಾಚೀನ ಗುಡಿಯು ಗೋಪುರಗಳು ಗೂಬೆಗಳ ಮನೆಗಳಾಗಿದ್ದವು. ಅದರ ಈಗ ಅಲ್ಲಿ ನೂರಾರು ಸಿಂಧಿ ಕುಟುಂಬಗಳು ಮನೆ ಮಾಡಿಕೊಂಡು ಎಂದು ಹೇಳಿದ ಸಂದರ್ಭದಲ್ಲಿ ಮಾತು ಬಂದಿದೆ. ಸ್ವಾರಸ್ಯ: ಜೈಪುರ ಸಿರುವ ಪ್ರವಾಸಿ ಕೇಂದ್ರವಾಗಿ ಬದಲಾದಂತೆ ಅಲ್ಲಿ ನೂರಾರು ಸಿಂಧಿ ಕುಟುಂಬಗಳಿಗೂ ಬದುಕಿಗೆ ದಾರಿಯನ್ನು ಕಲ್ಪಿಸಿದೆ ಎಂಬುದು ಅವರ ಸ್ವಾರಸ್ಯವಾಗಿದೆ.
41. ಚಾವಡಿ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತದೆ. ಉತ್ತರ. ಸಂದರ್ಭ: ಅಂಬೇರ್ ಅರಮನೆಯ ಮೂರನೆಯ ಅಂತಸ್ತಿನ ಒಂದು ಚಾವಡಿಯಲ್ಲಿನ ಕನ್ನಡಿಯ ಚೂರನ್ನು ಸುಣ್ಣದ ಗಾರೆಯಲ್ಲಿ ಗೋಡೆಗಳಿಗೆ ಅಂಟಿಸಲಾಗಿದೆ. ಇದು ಚಿತ್ರ ವಿಚಿತ್ರ ಪ್ರತಿರೂಪ ನೀಡುವ ಜೊತೆಗೆ ಕತ್ತಲೆಯಲ್ಲಿ ದೀಪ ಹಚ್ಚಿದಾಗ ಹೇಗೆ ಕಾಣುತ್ತಿತ್ತು ಎಂದು ಕಾರಂತರು ತಿಳಿಸಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇಲ್ಲಿ ಸ್ವಾರಸ್ಯ: ದೀಪದ ಬೆಳಕು ಕತ್ತಲೆಯಲ್ಲಿ ಪ್ರತಿರೂಪ ತಾಳಿ ಆ ಕೊಠಡಿಯ ನಕ್ಷತ್ರ ಲೋಕದಂತೆ ಕಾಣುತ್ತಿತ್ತು ಎಂಬುದು ಇದರ ಸ್ವಾರಸ್ಯ. ಪ್ರಶ್ನೆ 42. ಸಂದರ್ಭ: ಜೈಪುರ್ ಬಣ್ಣಗಾರರ ತವರೂರು. ಉತ್ತರ. ಸಂದರ್ಭ: ಜೈಪುರ್ ಜನರು ಬಣ್ಣದ ಬಗೆಗೆ ಅಪಾರ ಮೋಹ ಉಳ್ಳವರು, ಬಣ್ಣ ಹಾಕುವ ಕುಶಲಿಗರು ಈ ಊರಿನಲ್ಲಿ ಬಹಳ ಮಂದಿ ಇದ್ದಾರೆ ಎಂದು ಕಾರಂತರು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಜೈಪುರದ ಜನರ ಬಣ್ಣದ ವ್ಯಾಮೋಹ ಈ ಊರನ್ನ ಬಣ್ಣದ ತವರೂರನ್ನಾಗಿ ಮಾಡಿದೆ ಎಂಬುದು ಇವರ ಮಾತಿನ ಸ್ವಾರಸ್ಯ. ಪ್ರಶ್ನೆ 43. ನಮ್ಮ ಪಾಲಿಗೆ ದೊರೆತ ಕುಡಿಯಬಹುದಾದ ಪಾನೀಯವು ಅದೊಂದೇ. ಉತ್ತರ. ಸಂದರ್ಭ: ಅಂಬೇರದ ಬೆಟ್ಟ ಇಳಿದ ಶಿವರಾಮ್ ಕಾರಂತರು ದಾಹದಿಂದಾಗಿ ಅಲ್ಲಿನ ಸೋಡಾ ಲೆಮನ್ ನುಡಿದರು. ಲೆಮನ್ ನೀಡಿದ್ದರೂ ಅದರ ಬಣ್ಣ ಕಂಡು ಭ್ರಾಂತರಾದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಸೋಡಾ ಲೆಮನ್ಗಳು ಪಾನೀಯಂತೆ ಶಾಯಿಯಂತೆ ಕಾಣುತ್ತಿದ್ದವು ಮತ್ತು ಅದು ಮಾತ್ರವೇ ಕುಡಿಯಲು ಲಭ್ಯವಾಗಿದ್ದು ಎಂದು ಲೇಖಕರು ಹೇಳಿದ್ದು ಅದರ ಸ್ವಾರಸ್ಯವಾಗಿದೆ. ಪ್ರಶ್ನೆ 44. ರಜಪೂತರ ಸ್ತ್ರೀಯರಿಗೆ ಬೇರೆ ಪ್ರೇರಣೆ ಬೇಕಿಲ್ಲ. ಸಂದರ್ಭ: ಕಾರಂತರು ಅಂಬೇರದ ಅರಮನೆ ವೀಕ್ಷಿಸಿ ಮನೆಗೆ ಹೊರಡುವಾಗ ಹೊಲಗದ್ದೆಗಳಲ್ಲಿ ಕಾಗೆ ಕೋಳಿಗಳಿಗಿಂತ ನವಿಲುಗಳು ಹೆಚ್ಚಾಗಿ ಕಂಡರು. ಜೈಪುರದ ಜನರಿಗೆ ಬಣ್ಣದ ಕಣ್ಣು ಹುಟ್ಟಲು ಇದೇ ಕಾರಣ ಎಂದು ಹೇಳಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಹೇರಳವಾಗಿ ಕಂಡುಬರುವ ನವಿಲು ಅಲ್ಲಿನ ಸ್ತ್ರೀಯರಿಗೆ ಬಣ್ಣದ ಬಗೆಗಿನ ವ್ಯಾಮೋಹಕ್ಕೆ ಪ್ರೇರಣೆಯಾಗಿದೆ ಎಂಬುದನ್ನು ಸ್ವಾರಸ್ಯ. 45. ಸಂದರ್ಭ: ಕಾಲಿನ ನಡಿಗೆಯಲ್ಲಿ ಕೈಗಳ ಚಲನೆಯಲ್ಲಿ ಜಾಣ್ಮೆ ಚುಲುವೆಗಳೆರಡು ಇದ್ದವು. ಉತ್ತರ. ಸಂದರ್ಭ: ಊರಿನ ಜನಸಾಮಾನ್ಯರ ನೃತ್ಯವಾದ ಜೈಪುರದ ಜಾನಪದ ನೃತ್ಯದಲ್ಲಿ ಇಬ್ಬರು ಯೌವನಸ್ಥರು ಸ್ತ್ರೀಯರ ಉಡುಗೆ ತೊಟ್ಟು ತಲೆಗೆ ಸೆರಗು ಹಾಕಿಕೊಂಡು ಮೊಗ ತೋರಿಸದೆ ಕುಣಿಯುತ್ತಿದ್ದರು. ಈ ಹಿಮ್ಮಳಿಕೆ ನೋಡಲು ತಮಟೆಗಳಿದ್ದವು ಎಂದು ಲೇಖಕರು ವಿವರಿಸಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಜೈಪುರ ಜನರ ಜಾನಪದ ನೃತ್ಯದಲ್ಲಿ ಕಾಲಿನ ನಡಿಗೆ ಮತ್ತು ಕೈಗಳ ಚಲನೆ ಜಾಣ್ಮೆ ಚೆಲುವು ಎರಡೂ ಇದ್ದು ಎಂಬುದರ ಸ್ವಾರಸ್ಯವಾಗಿದೆ.
46 ಸಂದರ್ಭ, ಗಂಡಸರು ರಂಗುರಾಯರೇ. ಸಂದರ್ಭ, ಜಯಪುರ ಸ್ತ್ರೀಯರು ರಂಗು ರಂಗಿನ ಲಂಗ, ಪೈಜಾಮ, ಸೀರೆ, ಲವಿಕೆ, ಮೆಲುದೆ ತೊಡುವ ಅಭ್ಯಾಸದವರು. ಅಂತೆ ಅಲ್ಲಿನ ಗಂಡಸರು ಸಹ ಬಣ್ಣದ ವ್ಯಾಮೋಹವುಳ್ಳವರು ಎಂದು ಕಾರಂತರು ಹೇಳಿದಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಜಯಪುರದಲ್ಲಿ ಬಣ್ಣದ ಬಗ್ಗೆ ಕೇವಲ ಹೆಂಗಸರಿಗೆ ಮಾತ್ರವಲ್ಲ ಗಂಡಸರಿಗೂ ಮೋಹವಿದೆ ಎಂಬುದು ಈ ಮಾತಿನ ಸ್ವಾರಸ್ಯವಾಗಿದೆ. ಈ 8-10 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 40, ಜಯಪುರ ಜನರಿಗೆ ಬಣ್ಣಗಳ ಬಗ್ಗೆ ಇರುವ ವ್ಯಾಮೋಹವನ್ನು ತಿಳಿಸಿ. ಉತ್ತರ, ಜಯಪುರದ ಜನರ ತವರು ಬಣ್ಣಗಾರರ ತವರು. ಬಣ್ಣ ಹಾಕುವ ಕುಶಲಿಗರು ಊರಿನಲ್ಲಿ ಬಹಳ ಮಂದಿ ಇದ್ದಾರೆ. ಬಣ್ಣದ ವ್ಯಾಮೋಹ ಇರುವ ಜನರು ಬಹಳ ಇದ್ದಾರೆ. ಗಿಡಮರಗಳಿಲ್ಲದ ಸ್ಥಳಗಳಲ್ಲಿ ವಾಸಿಸುವ ಜನರಿಗೆ ಕಣ್ಣಿನ ತಣಿಯು ಬಗೆ ಬರಬೇಕು. ಕಣ್ಣಿನ ತಣಿಯು ಹೇಗೆ ಬರಬೇಕು? ಹಾಗೆಂದು ಇಲ್ಲಿನ ಜನರು, ಅದರಲ್ಲೂ ಹೆಂಗಸರು ರಂಗು ರಂಗಿನ ಲಂಗ, ಪೈಜಾಮ, ಸೀರೆ, ರವಿಕೆ, ಮೇಲುದೆ ತೊಡುವ ಅಭ್ಯಾಸದವರು. ಅವರಿಗೆ ಕೆಂಪು, ಕಿತ್ತಳೆ, ಹಳದಿ ಎಂದರೆ ಪ್ರಾಣ. ನಿತ್ಯವೂ ಹೋಳಿ ಹುಣ್ಣಿಮೆ ಮಾಡುವಂತ ಅವರಂತೆ ಬಣ್ಣದ ಚೆಲ್ಲಾಟ ಅವರ ಬಟ್ಟೆಗಳಲ್ಲಿ ಕಾಣಬಹುದು. ಗಂಡಸರು ರಂಗುರಾಯರೇ. ಅವರೇ ಪಂಚೆ ಅಂಗಿಗಳಲ್ಲಿ ಬಣ್ಣ ಬಣ್ಣ ಕಾಣಿಸದಿದ್ದರೂ ಮುಂಡಾಸಿನ 30 ಮೂಳೆಗಳಲ್ಲಿ 300 ಬಣ್ಣಗಳನ್ನು ಮೆರೆಸುವುದುಂಟು. ಸುತ್ತ ಸುತ್ತಿನ ಅವರ ದೇಸಿ ಮುಂಡಾಸನನ್ನು ಚೆನ್ನಾಗಿ ಬಿಗಿದುಕೊಂಡು ಕೊಂಡಾಗ ಬಲು ಗಂಭೀರವಾಗಿ ಕಾಣಿಸುತ್ತದೆ. ಪ್ರಶ್ನೆ 48, ಅಂಬೇರ್ ಬೆಟ್ಟದ 3 ಅಂತಸ್ತಿನ ಅರಮನೆ ಒಳಾಂಗಣ ಚೆಲುವನ್ನು ವರ್ಣಿಸಿ. ಉತ್ತರ, ಅಂಬೇರದ ಅರಮನೆಯ ಮೊದಲ ಅಂತಸ್ತಿನ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆ ಪುಟ್ಟ ದೇವಾಲಯವಿದೆ. ಅದರ ಗೋಡೆ, ನೆಲ, ಸ್ತಂಭಗಳ ಹಾಲುಗಲ್ಲಿನ ಲಿನುವೆ. ಅಂಗಗಳನ್ನೇರಿ ಹೋದರೆ ಅಲ್ಲಿ ದೊಡ್ಡದಾದ ಹಾಲುಗಲ್ಲಿನ ಸಭಾಂಗಣ ಕಂಡುಬರುತ್ತದೆ. ಅದರ ಛಾವಣಿ ರಜಪೂತಾನ ಶೈಲಿ, ಕಮಾನು ಮತ್ತು ಕಂಬಗಳು ತುಂಬಾ ಲಲಿತವಾಗಿದ್ದು ಪರಸ್ಪರ ಹೊಂದಿಕೊಂಡು ಸುಂದರವಾಗಿ ಕಾಣುತ್ತವೆ. ಎದುರಿನ ಅಂಗಳ ಸಾಕಷ್ಟು ವಿಶಾಲವಾಗಿ. ಅಲ್ಲಿಂದ ಮೂರನೇ ಅಂತಸ್ತಿನ ಹೋದರೆ ರಾಜರ ಅಂತಃಪುರವಿದ್ದು ಅಲ್ಲಿನ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ್ ಶಿಲೆಯ ಸುಂದರ ಮಂಟಪಗಳಿವೆ. ಎಲೆಯನ್ನು ಕೆತ್ತಿ ಬಣ್ಣದ ಕಲ್ಲುಗಳಿಂದ ಕೊರೆದು ತುಂಬಿಸಿದ ಲತಾ ಪುಷ್ಪಗಳಾದ ಚಿತ್ರಗಳಿವೆ. ಇವೇ ಇನ್ನೊಂದೆರಡು ಚಾವಡಿಗಳು ಕನ್ನಡಿಯ ಚೂರುಗಳನ್ನು ಸುಣ್ಣದ ಗಾರೆಯಲ್ಲಿ ಅಂಟಿಸಿ ಚಿತ್ರ ವಿಚಿತ್ರ ಪ್ರತಿರೂಪ ನಿರ್ಮಿಸಿ ಅಲಂಕರಿಸಿ ಪಟ್ಟಿರುವ ಕತ್ತಲಿನ ದೀಪ ಹಚ್ಚಿದರೆ ಗಾಜಿನ ತುಣುಕುಗಳನ್ನು ಚಾವಡಿ ನಕ್ಷತ್ರ ಲೋಕ ಸೊಬಗನ್ನು ನೀಡುತ್ತದೆ. 49, ಜಂತ್ರ ಮಂತ್ರದ ವಿಶೇಷತೆಯನ್ನು ಪರಿಚಯ ಕೊಡಿ. ಉತ್ತರ, ಜಂತ್ರ ಮಂತ್ರ ಹಳೆಯ ಕಾಲದ ಖಗೋಳ ವಿಜ್ಞಾನ ಪರಿಶೀಲನಾ ವಲಯ. 400ರಿಂದ 500 ವರ್ಷಗಳ ಹಿಂದೆ ಪೂರ್ವದಲ್ಲಿ ಭೂಗೋಳಶಾಸ್ತ್ರಜ್ಞರು ಗ್ರಹ, ಸೂರ್ಯ, ಚಂದ್ರ, ತಾರಾಮಂಡಲಗಳನ್ನು ಅಳೆದು ಪರಿಶೀಲಿಸಿ ನೋಡುವ ಸಲುವಾಗಿ ಅಲ್ಲಿ ಚಿತ್ರ ವಿಚಿತ್ರವಾದ ಸಾಧನಗಳನ್ನು ನೆಟ್ಟಿದ್ದಾರೆ. ಅಂತಹ ಹತ್ತಾರು ವಿವಿಧ ಸಾಧನಗಳ ವಿಚಿತ್ರ ರಚನೆಗಳಿವೆ. ಗಳಿಗೆ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಿನಲ್ಲೂ ಸೂರ್ಯ ನಕ್ಷತ್ರಗಳ ಗತಿ ಪರೀಕ್ಷಿಸುವುದಕ್ಕೆ ಏನೇನು ಏರ್ಪಾಟುಗಳಿವೆ, ಪ್ರತಿಯೊಂದು ಸಾಧನ ಮೇಲೂ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ರೀತಿ ಮೊದಲಾದವನ್ನು ನಮೂದಿಸಿದೆ. ದೂರದರ್ಶಕ ಯಂತ್ರದ ಸಹಾಯವಿಲ್ಲದೆ ಬರಿಗಣ್ಣಿನಿಂದ ಭೂಗೋಳ ಗ್ರಹಗಳು ಗತಿಯನ್ನು ಅಳೆಯಲು ಮಾಡಿದ ಈ ಸಾಧನೆಗೆ ಗಣಿತಕ್ಕೂ ಸೂಕ್ಷ್ಮ ಪರಿಶೀಲನೆಗೂ ಹಿರಿಯರು ಸಲ್ಲಿಸಿದ ಕಾಣಿಕೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಡಲಾದ ಲಿಂಕ್ನಲ್ಲಿ ಬೇಕಾದ ವಿಡಿಯೋಗಳನ್ನು ನೋಡಿ ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಧನ್ಯವಾದಗಳು.